A P malathi ಅವರ Thirugida chakra ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ.
ಇಲ್ಲಿಯವರೆಗಿನ ಕಥೆ. ಕಾಲೇಜು ಶಿಕ್ಷಕರಾಗಿ ಕಾರವಾರದಲ್ಲಿ ನೆಲೆಸಿದ್ದ ಮಂಜುನಾಥಯ್ಯನವರು ಚಿತ್ರಕಲಾವಿದರಾಗಿ ಪತ್ನಿ ಭಾಗೀರಥಿ, 4 ಮಂದಿ ಮಕ್ಕಳೊಂದಿಗೆ ಬದುಕನ್ನು ಕಟ್ಟಿಕೊಂಡಿದ್ದರು. ಮಂಗಳೂರಿನಿಂದ 6-7 ಮೈಲು ದೂರದಲ್ಲಿ ಅಡ್ಯಾರು ಎಂಬಲ್ಲಿ 2 ಎಕರೆ ಅಡಿಕೆ ತೋಟ ಮತ್ತು ಹಂಚಿನ ಮನೆಯನ್ನು ಖರೀದಿಸಿ ಅದನ್ನು ಅಲ್ಲಿನ ರಾಮಗೌಡನೆಂಬ ತರುಣನಿಗೆ ನೋಡಿಕೊಳ್ಳುವುದಕ್ಕೆ ವಹಿಸಿದ್ದರು. ಪ್ರತಿ ಬೇಸಿಗೆ ರಜೆಯಲ್ಲಿ ಅಡ್ಯಾರಿಗೆ ಬಂದು 2 ತಿಂಗಳು ಕಳೆಯುವ ಮಂಜುನಾಥಯ್ಯನವರು ಈ ಬಾರಿಯೂ ತನ್ನ ಪತ್ನಿ, ಮಗಳು, ಮೊಮ್ಮಗುವಿನೊಂದಿಗೆ ಬಂದಿದ್ದರು. ಆದರೆ ದೃಢಕಾಯದ ಮಂಜುನಾಥಯ್ಯನವರಿಗೆ ಹೃದಯ ಸ್ತಂಭವಾಗಿ ಅಡ್ಯಾರಿನ ಮಣ್ಣಿನಲ್ಲಿ ಚಿತೆಯೇರಿ ನಿಶ್ಚಿಂತರಾದರು. ಪತಿಯ ಅನಿರೀಕ್ಷಿತ ಸಾವು ಭಾಗೀರಥಿಗೆ ಮೇಲೇಳಲಾಗದ ಹೊಡೆತವಾಗಿತ್ತು. ಗಂಡನ ಆಸೆಯಂತೆಯೇ ಅಡ್ಯಾರಿನ ಮನೆಯಲ್ಲಿಯೇ ಭಾಗೀರಥಿ ಉಳಿಯುವ ನಿರ್ಧಾರವನ್ನು ಮಾಡಿದರಾದರೂ ಮಕ್ಕಳು ಮಾತ್ರ ಆಕೆಯ ನಿರ್ಧಾರವನ್ನ ಒಪ್ಪಲಿಲ್ಲ. ತನ್ನ 4 ಮಕ್ಕಳ ಮನೆಯಲ್ಲಿ 6 ತಿಂಗಳಂತೆ ಸರದಿ ಪ್ರಕಾರ ಇರುವುದು ನಿರ್ಧಾರವಾಗುತ್ತದೆ. ಅದರಂತೆ ಮಗಳ ಮನೆಯಲ್ಲಿ ಭಾಗೀರಥಿಯ ಜೀವನ ಆರಂಭವಾಯಿತು. ಆದರೆ ದಿನ ಕಳೆದಂತೆ ಆ ಮನೆಯ ವಾತಾವರಣ ಆಕೆಗೆ ಉಸಿರು ಕಟ್ಟಿಸುವಂತೆ ಮಾಡಿತು. ಅತ್ತೆ, ಮಾವ, ಗಂಡ, ಮಗು, ನಾದಿನಿಯರು ಮೈದುನನೊಂದಿಗೆ ಬದುಕು ಸಾಗಿಸುತ್ತಾ ಮನೆಯ ಒಳಗೆ ಹಾಗೂ ಹೊರಗೆ ದುಡಿಯುತ್ತಿದ್ದ ಮಗಳನ್ನು ಕಂಡು ಭಾಗೀರಥಿ ಬೇರೆ ಮನೆ ಮಾಡುವಂತೆ ಒತ್ತಾಯಿಸುತ್ತಾಳೆ. ಆದರೆ ಮಗಳು ಇದಕ್ಕೆ ಒಪ್ಪುವವಳಲ್ಲ. ತಾಯಿಯ ಮಾತನ್ನು ಕೇಳಿದಂತಹ ಸುಧಾಳಿಗೆ ತನ್ನ ತಾಯಿ ಅಜ್ಜಿಯನ್ನು ನೋಡಿಕೊಂಡ ದಿನಗಳೆಲ್ಲವೂ ಕೂಡ ಒಂದು ಬಾರಿಗೆ ನೆನಪಾಗಿ ಕಾಡಿತು. ಮಂಜುನಾಥಯ್ಯನವರ ತಾಯಿ ಗೌರಕ್ಕ. ಏಕಮಾತ್ರ ಸುಪುತ್ರನಿದ್ದರೂ ಗೌರಕ್ಕನಿಗೆ ಮಗನ ಮನೆಯಲ್ಲಿ ಉಳಿಯುವ ಭಾಗ್ಯವಿರಲಿಲ್ಲ. ಅವಳು ಇದ್ದದ್ದು ಹಳ್ಳಿಯಲ್ಲಿ, ಅಣ್ಣನ ಆಶ್ರಯದಲ್ಲಿ. ಆ ತಾಯಿಯ ಕಣ್ಣೀರು ವೇದನೆಗೆ ತೃಣದಷ್ಟು ಬೆಲೆ ಕೊಟ್ಟಿರಲಿಲ್ಲ ಭಾಗೀರಥಿ. ಅವಳು ಮನೆಗೆ ಬಂದರೆ ಕೆಂಡದಂತಹ ಕೋಪ. 2 ದಿನ ನಿಂತರೆ ಸಾಕು, ನಾಲಿಗೆಯ ಮೇಲೆ ಸಹಸ್ರ ಬೈಗಳು. ಎಣ್ಣೆ ಸೀಗೆಯಂತೆ ಮಾಡಿಕೊಂಡದ್ದು ಗೌರಕ್ಕ ಅಲ್ಲ, ಭಾಗೀರಥಿಯ ಸ್ವಭಾವ. ಬುದ್ಧಿ ತಿಳಿದ ಮೇಲೆ ಸುಧಾ ತಂದೆಯೊಡನೆ ವಾದಿಸಿದ್ದಳು, ಗೌರಕ್ಕನನ್ನು ಸಮರ್ಥಿಸಿದ್ದಳು. ಆದರೆ ಮಂಜುನಾಥಯ್ಯನವರಿಗೆ ಇಬ್ಬಗೆಯ ಸಂಕಟ.
ತಾಯಿಯನ್ನು ತಮ್ಮೊಡನೆ ಉಳಿಸಿಕೊಳ್ಳುವ ಆಸೆಯಿತ್ತು. ಆದರೆ ಹೆಂಡತಿ ದುರ್ಗೆಯಂತೆ ಆರ್ಭಟಿಸುತ್ತಾಳೆ. ಅವಳನ್ನು ದೂರ ಮಾಡುವುದು ಹೇಗೆ? ಮದುವೆಯಾದ ಪ್ರಾರಂಭದಿಂದಲೇ ಭಾಗೀರಥಿಗೆ ತನ್ನ ಅತ್ತೆಯ ಮೇಲೆ ವಿಶೇಷ ಗೌರವವಿಲ್ಲ. ಅದಕ್ಕೆ ಕಾರಣ ಬಡತನವಲ್ಲ, ಗೌರಕ್ಕನ ಪಾಪ ಭೀರುಬುದ್ಧಿ. ನಾಲ್ಕಾರು ವರ್ಷಗಳು ಹೇಗೋ ಕಳೆದವು. ಭಾಗೀರಥಿಯ ಮುನಿಸು ಹೆಚ್ಚುತ್ತಾ ಹೋಯಿತು. ಒಂದೇ ಸೂರಿನ ಕೆಳಗೆ ಎರಡು ವಿರುದ್ಧ ಮನಸ್ಸುಗಳು ಘರ್ಷಣೆಯ ಕಿಡಿಗಳನ್ನು ಉದುರಿಸತೊಡಗಿದವು. ದಿನ ದಿನವೂ ಹೊಗೆಯಾಡುವ ಕಿಚ್ಚು, ಮೌನದ ಮುಸುಕಿನಲ್ಲಿ ಗುದ್ದಾಟ. ಯಾವ ರಗಳಿಯೂ ಬೇಡವೆಂದು ಗೌರಕ್ಕ ಸುಮ್ಮನೆ ಕುಳಿತರೆ ಅದೂ ತಪ್ಪು. ಕೆಲಸಕ್ಕೆ ಕೈ ಹಚ್ಚಿದರೆ ಅದೂ ತಪ್ಪು. ಅವಳು ಉಣ್ಣುವ ಅನ್ನಕ್ಕೆ ದಿನನಿತ್ಯ ಕಣ್ಣೀರಿನ ಅಭಿಷೇಕ. ಮಂಜುನಾಥಯ್ಯ ತಾಯಿಯ ಸಂಕಟವನ್ನು ನೋಡಿದರೂ ನಿಸ್ಸಹಾಯಕ. ಕೊನೆಗೊಮ್ಮೆ ಗೌರಕ್ಕ ತಾನಾಗಿಯೇ ಕಾರವಾರವನ್ನು ತ್ಯಜಿಸಿ ತನ್ನ ಅಣ್ಣನ ಮನೆಯನ್ನು ಸೇರಿದಳು. ಮಂಜುನಾಥಯ್ಯ ಬೇಡವೆಂದು ತಡೆಯಲಿಲ್ಲ. ವರ್ಷಕ್ಕೊಮ್ಮೆ ಹೋಗಿ ನೋಡುತ್ತಿದ್ದರು ಅವಳನ್ನು. ಅವಳೂ ವರ್ಷಕ್ಕೆ ಒಂದೆರಡು ಬಾರಿ ಬಂದರೂ ಮಗನ ಮನೆಯಲ್ಲಿ ಕೇವಲ ಒಂದು ದಿನದ ಅತಿಥಿ. ಸೊಸೆಯ ಮೇಲಿನ ಸಿಟ್ಟಿಗೆ ವ್ಯಾಮೋಹದ ತಂತನ್ನು ಶಾಶ್ವತವಾಗಿ ಕಳೆದುಕೊಳ್ಳುವುದು ಬೇಕಿರಲಿಲ್ಲ. ಅವಳ ಎರಡು ಕೈಗಳಿಗೆ ಮೊಮ್ಮಕ್ಕಳನ್ನು ಎತ್ತಿ ಆಡಿಸುವ ಆಸೆ, ಮುದಿ ದೇಹಕ್ಕೆ ಅವರ ಸಾಮೀಪ್ಯದಲ್ಲಿ ಸುಖವನ್ನರಸುವ ಬಯಕೆ. ಮನ ಬಯಸಿತ್ತು ನೂರು ಕನಸನ್ನು, ಆದರೆ ಭಗ್ನ ಹೃದಯ. ಮಂಜುನಾಥಯ್ಯ ಭಾಗೀರಥಿಯನ್ನು ಕೈಹಿಡಿದ ದಿನದಿಂದ ತಮ್ಮನ್ನು ಸಂಪೂರ್ಣವಾಗಿ ಅವಳ ವಶಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಪ್ರೀತಿಯ ಪ್ರತಿಯೊಂದು ಇಂಚಿನಲ್ಲಿ ಅವಳನ್ನು ತುಂಬುತ್ತಾ ಬಂದಿದ್ದಾರೆ. ಆದರೆ ಕೊನೆ ಕೊನೆಗೆ ಆ ಪ್ರೀತಿಯ ಸಂಕೋಲೆಯಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಳ್ಳುತ್ತಾ ಬಂದರು. ಅವರ ನೊಂದ ಹೃದಯ ತಾಯಿಯ ಅಗಲಿಕೆಯಿಂದ ಇನ್ನಷ್ಟು ಮೂಕವಾಯಿತು. ಕುಂಚದ ಮೋಡಿ ಅವರೊಳಗಿನ ನೋವನ್ನು ಹೊರಹೊಮ್ಮಿಸಿತು. ಮಾತೃ ಹೃದಯ ಅತ್ಯುತ್ತಮವಾದ ವರ್ಣಚಿತ್ರಕ್ಕೆ ರಾಜ್ಯ ಪ್ರಶಸ್ತಿ ದೊರೆತಾಗ ಅವರಿಗೆ ಸಂತೋಷವೆನಿಸಲಿಲ್ಲ. ತಾಯಿಗೆ ಆ ವಿಷಯದಲ್ಲಿ ಕಾಗದವನ್ನೂ ಬರೆಯಲಿಲ್ಲ. ಊರಿಗೆ ಹೋದಾಗ ಗೌರಕ್ಕ ಪ್ರಶಸ್ತಿಯ ವಿಷಯ ಕೇಳಿದಾಗ ತೊದಲಿತು ಅವರ ನಾಲಿಗೆ. ಮಾತೃಭಾವದ ಆ ಅಸೀಮ ಪ್ರೀತಿಗೆ ತಾನೇನು ಕೊಟ್ಟೆ? ಅವರ ಹೃದಯ ಮೌನವಾಗಿ ತಾಯಿಯ ಅಡಿದಾವರೆಗೆ ನಮಿಸಿತ್ತು. ಅನಂತರದ ವರ್ಷಗಳಲ್ಲಿ ಅವರು ಬಿಡಿಸಿದ ಅನೇಕ ಚಿತ್ರಗಳು ಶಬ್ದಗಳಲ್ಲಿ ವಿವರಿಸಲಾಗದ ಭಾವದಲ್ಲಿ, ಅರ್ಥಪಡಿಸಲಾಗದ ನೋಟದಲ್ಲಿ, ಆದರೆ ಆಳವನ್ನು ಅಳೆಯಲಾಗದ ರಸಿಕರ ಹೃನ್ಮನಗಳನ್ನು ಗೆದ್ದುಕೊಳ್ಳುವಂತಹ ಒಂದು ವಿನೂತನ ವಿಶಿಷ್ಟವಾದ ಕೃತಿಗಳು. ಮೂವರು ಗಂಡು ಮಕ್ಕಳ ನಂತರ ಹುಟ್ಟಿದವಳು ಸುಧಾ. ಆ ಸುದ್ದಿ ಕೇಳಿ ಊರಿನಿಂದ ಹಾರಿಕೊಂಡು ಬಂದಿದ್ದಳು ಗೌರಕ್ಕ.
ಮುದ್ದಾದ ಮಗು ಸೊಸೆಯ ಮಗ್ಗುಲಿನಲ್ಲಿ ಮಲಗಿದ್ದನ್ನು ನೋಡಿದಾಗ ಅವಳ ಹೃದಯ ತುಂಬಿ ಬಂದು ಕಣ್ಣೀರು ಮಿಡಿದಳು. ಭಾಗಿ, ಒಂದು ಹೆಣ್ಣು ಮಗು ಬೇಕು ಅಂತ ಎಷ್ಟೋ ಆಸೆ ಪಟ್ಟಿದ್ದೆ. ಸದ್ಯ ದೇವರು ಕಣ್ತೆರೆದ. ಆದರೆ 3 ಗಂಡು ಮಕ್ಕಳ ನಂತರ ಇದು ಹುಟ್ಟಬಾರದಿತ್ತು. ಯಾಕೆ? 3ರ ನಂತರ ಹುಡುಗಿ ಹುಟ್ಟಿದರೆ ಅದು ಶೂರ್ಪನಖಿ. ಗಂಡು ಮಕ್ಕಳಿಗೆ ಏನಾದರೂ ಅನಿಷ್ಟ ಸಂಭವಿಸುತ್ತದೆಯಂತೆ. ಅದಕ್ಕೆ ತಕ್ಕ ಶಾಂತಿ ಮಾಡಿಸೋಣವೇ? ನೀವೀಗ ಕಿವಿಯೂದಲು ಬಂದಿದ್ದೀರಾ ಅತ್ತೆ? ಅದು ಶೂರ್ಪನಖಿಯಾಗಲಿ ಹಿಡಿಂಬೆಯಾಗಲಿ ನಿಮಗಂತೂ ಯಾವ ಅನಿಷ್ಟ ಸಂಭವಿಸದು. ತೆಪ್ಪಗೆ ಊರಿಗೆ ಹೋಗಿ. ಬಾಣಂತನಕ್ಕೆ ಯಾರೂ ಇದ್ದಿರಲಿಲ್ಲ. ಗೌರಕ್ಕನಿಗೆ ತಾನೇ ಅಲ್ಲುಳಿದು ಸೊಸೆಯ ಆರೈಕೆ ಮಾಡುವ ಆಸೆಯಿತ್ತು. ಅದಕ್ಕಿಂತ ಮಿಗಿಲಾಗಿ ಮೊಮ್ಮಗಳ ಪಾಶ. ಮಗನೂ ಉಳಿಯುವಂತೆ ಸೂಚಿಸಿದ. ಆದರೆ ಭಾಗೀರಥಿ ಮೌನ ತಳೆದಳು. ಆಗ ಊರಿಗೆ ಹೊರಟು ಹೋದ ಗೌರಕ್ಕ 2 ತಿಂಗಳಲ್ಲಿ ಓಡಿ ಬಂದಳು ಮೊಮ್ಮಗಳನ್ನ ನೋಡಲು. ಬರುವಾಗ ತಂದಿದ್ದಳು ಬೆಳ್ಳಿ ಕಾಲ್ಗೆಜ್ಜೆಯನ್ನು. ತಾನೇ ಮೊಮ್ಮಗಳಿಗೆ ತೊಡಿಸಿ ಸಂಭ್ರಮದಿಂದ ನಲಿದಳು. ಆ ಸಂಭ್ರಮ ಹೆಚ್ಚು ಹೊತ್ತು ಉಳಿಯಲಿಲ್ಲ. ಆ ರಾತ್ರಿ ಯಾವ ಕಾರಣದಿಂದಲೋ ತಿಳಿಯದು ಮಗು ರಚ್ಚೆ ಹಿಡಿದು ಅಳಲಾರಂಭಿಸಿತು. ಹೇಗೆ ಸಮಾಧಾನಪಡಿಸಿದರೂ ನಿಲ್ಲಿಸಲಾಗದ ಅಳು. ಸಂತೈಸಲು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಗೌರಕ್ಕ ಹೆದರುತ್ತಾ ತಾನೇ ಉಪ್ಪು, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಮೆಣಸನ್ನು ಒಟ್ಟು ಮಾಡಿ ಮಗುವಿನ ದೃಷ್ಟಿ ತೆಗೆದು ಬೆಂಕಿಗೆ ಎಸೆದಳು. ದೊಡ್ಡವರ ಕಣ್ಣು ಮೂಗಿನಲ್ಲಿ ನೀರು ಬಂದಿತೇ ವಿನಃ ಮಗು ಅಳು ನಿಲ್ಲಿಸಲಿಲ್ಲ. ಕೊನೆಗೆ ಭಾಗೀರಥಿಯ ದೃಷ್ಟಿ ಹರಿಯಿತು ಕಾಲಗೆಜ್ಜೆಯ ಮೇಲೆ. ಅದು ಹಿಂಸೆಯಾಗುತ್ತಿರಬೇಕು. ಕೂಡಲೇ ಕಳಚಿ ತೆಗೆದಿಟ್ಟಳು. ಸ್ವಲ್ಪ ಹೊತ್ತಿನಲ್ಲಿ ಅತ್ತು ಅತ್ತು ಸುಸ್ತಾದ ಮಗು ಅಳು ನಿಲ್ಲಿಸಿತು. ಗೆಜ್ಜೆ ತೆಗೆದಿರಿಸಿದ್ದು, ಅಳು ನಿಲ್ಲಿಸಿದ್ದು ಇವೆರಡಕ್ಕೆ ಸಂಬಂಧವಿರದಿದ್ದರೂ ಭಾಗೀರಥಿಗೆ ಆ ನೆವ ಸಾಕಾಯಿತು. ನಿಮ್ಮ ಅನಿಷ್ಟದ ಗೆಜ್ಜೆಯಿಂದಲೇ ನನ್ನ ಶೂರ್ಪನಖಿಗೆ ಅನಿಷ್ಟ ಸಂಭವಿಸಿತು. ಅದನ್ನು ಹಾಗೆ ತೆಗೆದುಕೊಂಡು ಹೋಗಿ ಎಂದಳು. ಗೆಜ್ಜೆ ಅನಿಷ್ಟವನ್ನು ತರಬಲ್ಲದೆ? ಗೌರಕ್ಕ ಅದನ್ನು ತೆಗೆದುಕೊಂಡು ಹೋಗಲಿಲ್ಲ. ಭಾಗೀರಥಿಯೂ ಮಗಳ ಕಾಲಿಗೆ ತೊಡಿಸಲಿಲ್ಲ. ಎಷ್ಟೋ ವರ್ಷಗಳವರೆಗೆ ಯಾರೂ ಹಾಕುವವರಿಲ್ಲದೆ ಅದು ಕಪಾಟಿನಲ್ಲಿ ಬಿದ್ದುಕೊಂಡಿತು. ಹಾಗೆ ಸುಧಾ ದೊಡ್ಡವಳಾದ ಮೇಲೆ ಒಂದು ದಿನ ಮಂಜುನಾಥಯ್ಯ ಈ ವಿಷಯ ಹೇಳಿದಾಗ ಅವಳಿಗೆ ಕಸಿವಿಸಿ. ಹೊಳಪನ್ನು ಕಳೆದುಕೊಳ್ಳದ ಆ ಪುಟ್ಟ ಗೆಜ್ಜೆಗಳಲ್ಲಿ ಇನ್ನೂ ಅಜ್ಜಿಯ ಪ್ರೀತಿಯ ದಾಹವಿತ್ತು. ಯೋಚಿಸುತ್ತಿದ್ದ ಸುಧಾಳ ಕಣ್ಣುಗಳು ಮಂಜಾದವು. ಇದೇ ತಾಯಿ ಈಗ ತನಗೆ ಹೇಳುತ್ತಿದ್ದಾಳೆ, ಸುಧಾ ಬೇರೆ ಮನೆ ಮಾಡು ಎಂದು. ಹೆಣ್ಣು ಮಕ್ಕಳು ಕುಟುಂಬವನ್ನು ವೃದ್ಧಿ ಮಾಡಬೇಕು.
ಅದರ ಶ್ರೇಯಸ್ಸಿಗಾಗಿ ಶ್ರಮಿಸಬೇಕು. ಅದನ್ನು ಬಿಟ್ಟು ಮನೆ ಮುರಿಯುವ ಆಲೋಚನೆ ತಾಯಿಯದು. ಗಂಡ ಮತ್ತು ಮಗುವಿನೊಡನೆ ತಾನು ಬೇರೆ ಮನೆ ಮಾಡಿದರೆ ಇಳಿ ವಯಸ್ಸಿನ ಮಾವ ಅತ್ತೆಗೆ ಯಾರು ಗತಿ? ಅವರನ್ನು ನೋಯಿಸಿದರೆ ತನಗೆ ಯಾವ ಸಂಪತ್ತಿದ್ದರೂ ಪ್ರಯೋಜನವಿಲ್ಲ. ಅಂದು ಗೌರಕ್ಕನಿಗೆ ಸಖತ್ ಜ್ವರವೆಂದು ಅವಳ ಅಣ್ಣ ಊರಿನಿಂದ ಟೆಲಿಗ್ರಾಂ ಕಳುಹಿಸಿದ. ಆಗಿನ್ನೂ ಸುಧಾ 2ನೇ ವರ್ಷದ BA ಓದುತ್ತಿದ್ದಳು. ಟೆಲಿಗ್ರಾಂ ಬಂದ ದಿನ ಮನೆಯಲ್ಲಿ ದೊಡ್ಡ ಗಲಾಟೆ ಆಗಿ ಹೋಯಿತು. ಟೆಲಿಗ್ರಾಂ ಬರುವ ಮೊದಲೇ 2 ಕಾಗದಗಳು ಬಂದಿದ್ದವು. ಅದರಲ್ಲಿ ಗೌರಕ್ಕ ತೀರ ಅಸೌಖ್ಯದಲ್ಲಿ ಹಾಸಿಗೆ ಹಿಡಿದಿದ್ದಾಳೆಂದು, ತನ್ನನ್ನು ನೋಡಲು ಅಪೇಕ್ಷಿಸುತ್ತಿದ್ದಾಳೆಂದು ಬರೆದಿತ್ತು. ಇವತ್ತೋ ನಾಳೆಯೋ ಹೋಗಬೇಕು ಎಂದು ಮಂಜುನಾಥಯ್ಯ ಯೋಚಿಸುತ್ತಿರುವಾಗಲೇ ಬಂದಿತ್ತು ಟೆಲಿಗ್ರಾಂ. ಕೂಡಲೇ ಹೊರಟು ಬಾ. ಅಂದರೆ ತಾಯಿಗೆ ಸಖತ್ ಕಾಯಿಲೆಯಾಗಿರುವುದು ನಿಜ. ಮಂಜುನಾಥಯ್ಯ ವೇದನೆಯಲ್ಲಿ ನಲುಗಿ ಹೋದರು. ಮಾತೃಋಣ ಮುಗಿಯುತ್ತಾ ಬಂದಂತೆ ಜಾಗೃತರಾದರು. ಅಂದು ಮೊದಲ ಬಾರಿ ಎದುರಿಸಿದರು ಹೆಂಡತಿಯನ್ನು. ಅಮ್ಮ ಚೇತರಿಸಿದ ಮೇಲೆ ಇಲ್ಲಿಗೆ ಕರೆದುಕೊಂಡು ಬರ್ತೇನೆ. ಕೊನೆ ದಿನಗಳಲ್ಲಾದರೂ ಅಮ್ಮ ನನ್ನ ಹತ್ತಿರವಿರಲಿ. ಬೇಕಾದ ಉಪಚಾರ ವ್ಯವಸ್ಥೆಯನ್ನು ಊರಿನಲ್ಲಿ ಮಾಡಿ ಬನ್ನಿ. ಇಲ್ಲಿಗೆ ಕರೆತಂದರೆ ನಾನಂತೂ ನೋಡುವವಳಲ್ಲ. ಭಾಗೀರಥಿಯ ಹಠ. ಮಂಜುನಾಥಯ್ಯನವರ ಹೃದಯದ ನೋವಿನ 100 ರಾಗಗಳು ಕಣ್ಣಲ್ಲಿ ಮಿಡಿದು ಸುಧಾಳತ್ತ ಹೊರಳಿದವು. ಯೋಚನೆಯ ದೈನ್ಯ ನೋಟ. ಸುಧಾ, ನಿನ್ನ ಮೇಲೆ ಭಾರ ಹಾಕಿದ್ದೇನೆ. ನನಗಂತೂ ಈ ನೋವನ್ನು ತಡೆಯಲು ಸಾಧ್ಯವಿಲ್ಲ. ಅಮ್ಮನನ್ನು ಕರೆದುಕೊಂಡು ಬರೋಣ, ನನ್ನ ಜೊತೆ ಬರುತ್ತೀಯಾ? ಕಣ್ಣೆದುರಿನ ಚಿತ್ರ ಮಸುಕಾಗಿ ಕಾಣದೆ ಹೋಯಿತು. ಸುಧಾಳ ಕಣ್ಣುಗಳು ನೀರಿನಿಂದ ತುಂಬಿಕೊಂಡವು. ಅದೇ ಸಮಯದಲ್ಲಿ ಒಳಗೆ ಕಾಲಿರಿಸಿದ ಶ್ರೀನಿವಾಸ. ಅವನ ಕೈಚೀಲದಲ್ಲಿ 2 ಕಟ್ಟು ಬೆಂಡೆಕಾಯಿ, 1 ಕಟ್ಟು ಅಲಸಂಡೆ ಇತ್ತು. ಸುಧಾ ಕಣ್ಣುಗಳನ್ನು ಕಿರಿದುಗೊಳಿಸಿದಳು. ಮತ್ತೆ ಅದೇ ತರಕಾರಿ? ಅಮ್ಮ ಹಾರಾಡ್ತಾಳೆ ನೋಡಿ. ಯಾರು ನಿನ್ನ ಅಮ್ಮನೇ? ಸುಮ್ಮನೆ ಹಾರಾಡೋದು ಯಾಕಂತೆ? ಬೆಂಡೆ ಹುಳಿ ಅಲಸಂಡೆ ಪಲ್ಯ ಮಾಡಿದ್ರೆ ಅಪ್ಪ ಅರ್ಧ ಸೇರು ಅನ್ನ ಉಣ್ಣುತ್ತಾನೆ, ನೀನೇ ನೋಡಿದ್ದೀಯಲ್ಲ. ಶ್ರೀನಿವಾಸ ಅಂಗಿ ಕಳಚಿಟ್ಟು ಮಗುವಿನ ಹತ್ತಿರ ಬಂದ. ಜ್ವರದ ಬಿಸಿ ಅವನಿಗೂ ತಟ್ಟಿತು. ಮಳೆಗಾಲವಲ್ಲವೇ, ಹವಾಮಾನದ ದೋಷ. ನನಗೂ ಸ್ವಲ್ಪ ಗಂಟಲು ಕಿರಿತಾ ಇದೆ. ಎಲ್ಲಿ ಅಮ್ಮ? ಕೇಳಿದ ಶ್ರೀನಿವಾಸ. ನಿಮ್ಮ ಅಮ್ಮನೇ ಮಳೆಯಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದಾರಂತೆ. ಎಷ್ಟು ಬಾರಿ ಹೇಳಿದರೂ ಅವರು ನನ್ನ ಮಾತು ಕೇಳುವವರಲ್ಲ. ಇನ್ನು ರಾತ್ರಿ ಉಬ್ಬಸ ಜೋರಾಗಿ ಮಲಗಿದರೆ ಏನು ಮಾಡಲಿ ಹೇಳಿ? ಇಲ್ಲಮ್ಮ ಇಲ್ಲ, ನಗುತ್ತಾ ಒಳಗೆ ಕಾಲಿರಿಸಿದರು ಅತ್ತೆ. ನನ್ನ ಮಗನೆದುರು ಚಾಡಿ ಹೇಳೋದಕ್ಕೆ ಪ್ರಾರಂಭ ಮಾಡಿದೆಯಾ? ಎಷ್ಟು ಕಾಳಜಿ ನಿನಗೆ ನನ್ನ ಮೇಲೆ. ದೇವಸ್ಥಾನಕ್ಕೆ ಹೋದರೆ ಶೀತ ಆದೀತು ಅಂತೀಯಾ? ಏನಿಲ್ಲ, ನೀನು ದಿನಾಲೂ ನಡೆದುಕೊಂಡೇ ಆಫೀಸಿಗೆ ಹೋಗಿ ಬರ್ತಿ. ವಾರಕ್ಕೆ ಒಂದು ದಿನ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಿಲ್ಲವೇ? ನನ್ನ ಮಾತು ಬಿಡಿ ಅತ್ತೆ. ಹಿಡೀರಿ ಬಟ್ಟೆ, ಚೆನ್ನಾಗಿ ತಲೆ ಒರೆಸಿಕೊಂಡು ಒಂದರ್ಧ ಗ್ಲಾಸು ಬಿಸಿ ಹಾಲು ಕುಡೀರಿ, ನಾನು ಮಗುನ್ನ ಡಾಕ್ಟರರ ಹತ್ತಿರ ಕರೆದುಕೊಂಡು ಹೋಗುತ್ತೇನೆ. ಸುಧಾ ಮತ್ತು ಶ್ರೀನಿವಾಸ ಮಗುವನ್ನು ಕರೆದುಕೊಂಡು ಡಾಕ್ಟರಲ್ಲಿಗೆ ಹೊರಟು ಹೋದರು. ಅವರ ಜೊತೆ ತಾನೂ ಹೊರಡಬೇಕು ಎಂದುಕೊಂಡಿದ್ದಳು ಭಾಗೀರಥಿ. ಔಷಧಿಗಲ್ಲ, ಮನೆಯಲ್ಲಿ ಕುಳಿತು ಬೇಸರ ಬಂದಿದೆ, ಸುಮ್ಮನೆ ಒಂದು ತಿರುಗಾಟ. ಆದರೆ ಮಗಳು ಅಳಿಯ ಕರೆಯದೆ ಹೋಗುವುದು ಹೇಗೆ? ಮುಖ ಸಿಂಡರಿಸಿಕೊಳ್ಳುತ್ತಾ ಅಡುಗೆ ಕೋಣೆಗೆ ಬಂದಳು. ರಾತ್ರಿ ಅಡುಗೆ ಮಾಡುವುದು ಉಳಿದಿತ್ತು. ಕುಡಿದ ಕಾಫಿ ಗ್ಲಾಸು, ಪಾತ್ರೆ, ತಿಂಡಿ ಪ್ಲೇಟುಗಳು ಹಾಗೇ ಬಿದ್ದಿವೆ. ಕೋಣೆ ತುಂಬ ಹರಗಣ. ಅವನ್ನೆಲ್ಲ ತೊಳೆದು ಸ್ವಚ್ಛ ಮಾಡಲು ಅರ್ಧ ಗಂಟೆಯಾದರೂ ಬೇಕು. ಮಧ್ಯಾಹ್ನವೇ ಹೊರಗೆ ಹೋದ ಹುಡುಗಿಯರು ಇನ್ನೂ ಹಿಂದಿರುಗಿಲ್ಲ. ತಾನಂತೂ ಈ ಮನೆಯಲ್ಲಿ ಇವರೆಲ್ಲರ ಚಾಕರಿ ಮಾಡುವವಳಾಗಿದ್ದೇನೆ. ನೋಡೋಣ, ಇವತ್ತು ಎಲ್ಲ ಹರಗಣ ಹಾಗೇ ಇರಲಿ. ಅಡುಗೆಯನ್ನೂ ಮಾಡುವುದಿಲ್ಲ, ಬೇಕಿದ್ದರೆ ಸುಧಾ ಬಂದ ಮೇಲೆ ಮಾಡಿಕೊಳ್ಳಲಿ. ಎಲ್ಲವನ್ನೂ ಒತ್ತಿಟ್ಟು ಹೊರಗೆ ಬಂದಾಗ ಸುಧಾಳ ಅತ್ತೆ ತಲೆ ಒರೆಸಿಕೊಳ್ಳುತ್ತಿದ್ದವರು ಅವಳನ್ನು ನೋಡಿ ಪ್ರಸಾದದ ತಟ್ಟೆಯನ್ನು ಮುಂದಿರಿಸಿದರು. ಇವತ್ತು ಶ್ರಾವಣ ಮಾಸದಲ್ಲಿ ಮೊದಲ ದಿನವಲ್ಲವೇ, ಪ್ರಸಾದ ತೆಗೆದುಕೊಳ್ಳಿ. ಅವರೆದುರು ಬೇಡವೆನ್ನಲಾರದೆ ಪ್ರಸಾದದಿಂದ ತುಳಸಿ ದಳವನ್ನ ಕೈಗೆ ಎತ್ತಿಕೊಂಡಳು. ಕೈ ಅವಳಿಗರಿಯದಂತೆ ಗಡಗಡನೆ ನಡುಗಿತು. ತಾನು ಮಾಡಿದ ಶ್ರಾವಣ ಮಾಸಗಳಿಗೆ ಲೆಕ್ಕವಿದೆಯೇ? ಕಾರವಾರದಲ್ಲಿದ್ದಾಗ ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ರವಾರದ ದಿನ ತನ್ನ ಮನೆಯಲ್ಲಿ ಮುತ್ತೈದೆ ಹೆಂಗಸರ ಹಿಂಡು. ಅರಸಿನ ಕುಂಕುಮವನ್ನು ಅವರ ಹಣೆಗಿಟ್ಟು ತೆಂಗಿನಕಾಯಿ ಬಾಳೆಹಣ್ಣನ್ನು ಉಡಿ ತುಂಬಿ ಕಳುಹಿಸುವುದು ವಾಡಿಕೆ. ಮುತ್ತೈದೆತನ ಶಾಶ್ವತವಾಗಿ ಇರಬೇಕೆಂದು ಎಲ್ಲ ಹೆಂಗಸರು ಶ್ರಾವಣ ಮಾಸವನ್ನು ಆಚರಿಸುವುದು ಪದ್ಧತಿಯಾಗಿದೆ. ತಾನು ಅತಿ ಭಕ್ತಿಯಿಂದ ಆಚರಿಸಿಕೊಂಡು ಬಂದಿದ್ದೆ. ಆದರೆ ಕೊನೆಗೆ ತನ್ನ ಪಾಲಿಗೆ ಏನು ದೊರೆಯಿತು? ಆ ಶ್ರಾವಣ ಮಾಸಕ್ಕೆ ಬೆಲೆ ಬಂದಿತೆ? ಶ್ರಾವಣ ಮಾಸವನ್ನು ಆಚರಿಸುವಾಗಲೆಲ್ಲ ಸುಧಾ ರೇಗಿಕೊಳ್ಳುತ್ತಿದ್ದಳು. ಅಜ್ಜಿಯನ್ನು ದೂರ ಮಾಡಿದವಳಿಗೆ ಈ ಶ್ರಾವಣ ಮಾಸದ ಠಕ್ಕು ಆಚರಣೆ ಯಾಕೆ? ಅಮ್ಮ, ಅಜ್ಜಿಗೆ ನಮ್ಮ ಹೊರತಾಗಿ ಬೇರೆ ಯಾರೂ ಇಲ್ಲ. ಅವಳನ್ನು ನಮ್ಮ ಜೊತೆ ಉಳಿಯುವಂತೆ ಮಾಡಿದರೆ ಅದು 100 ಶ್ರಾವಣ ಮಾಸದ ಸೇವೆಗೆ ಸಮ. ತುಳಸಿ ದಳವನ್ನು ಎತ್ತಿಕೊಂಡವಳಿಗೆ ಚಿತ್ತ ಕದಡಿ ಹೋಯಿತು. ನೇರ ಒಳಗೆ ಬಂದಳು. ಆಗ ಪ್ರಭಾಕರನಿಂದ ಬಂದ ಕಾಗದದ ನೆನಪು ಆಯಿತು. ಇನ್ನೊಮ್ಮೆ ಓದಲು ಕೈಗೆತ್ತಿಕೊಂಡಳು. ಮುಂಬೈಯಿಂದ ಬರೆದ ಚುಟುಕು ಬರಹದ ಕಾಗದ ಅದು. ಮುಂದಿನ ವಾರ ನಾನು ಅಡ್ಯಾರಿಗೆ ಹೋಗಲಿದ್ದೇನೆ. ರಾಮಗೌಡ ನಮ್ಮ ತೋಟವನ್ನು ಬಿಟ್ಟುಕೊಡದಿದ್ದರೆ ವಕೀಲರಿಂದ ನೋಟಿಸ್ ಕೊಡಿಸುತ್ತೇನೆ. ಅಪ್ಪನ ಎಲ್ಲ ಚಿತ್ರಕೃತಿಗಳ ಪ್ರದರ್ಶನವನ್ನು ಏರ್ಪಡಿಸಿದ್ದೆ. ಈಗ ಅವನ್ನು ಮಾರುವ ವ್ಯವಸ್ಥೆಯನ್ನೂ ಮಾಡಿದ್ದೇನೆ. ಮುಂಬಯಿಯ ಆರ್ಟ್ ಗ್ಯಾಲರಿಯವರು 2 ತೈಲಚಿತ್ರವನ್ನು ಖರೀದಿಸಿದ್ದಾರೆ. ವಿಷಯ ಸೂಚನೆ: ಅಡ್ಯಾರಿಗೆ ಬಂದವನು ಸುಧಾಮನಿಗೆ ಬಂದು ಹೋಗುತ್ತೇನೆ.
ಚುಟುಕು ಕಾಗದವನ್ನು ಎರಡೆರಡು ಬಾರಿ ಓದಿದಳು ಭಾಗೀರಥಿ. ಪ್ರಭಾಕರ ಬಂದರೆ ಅವನ ಜೊತೆ ತಾನೂ ಮುಂಬೈಗೆ ಹೊರಟು ಬಿಡಬೇಕು. ಮಗಳ ಮನೆಯಲ್ಲಿ ಇರುವುದಕ್ಕಿಂತ ಮಗನ ಮನೆ ಎಷ್ಟೋ ವಾಸಿ. ಕಾಗದವನ್ನು ಎಚ್ಚರಿಕೆಯಿಂದ ಮಡಿಸಿ ತನ್ನ ಟ್ರಂಕಿನಲ್ಲಿ ಇಡುತ್ತಿದ್ದಂತೆ ಅವಳ ದೃಷ್ಟಿ ತೆಳು ನೀಲಿ ಬಣ್ಣದ ಸೀರೆಯ ಮೇಲೆ ಹೊರಳಿತು. ಅದನ್ನು ನೋಡುತ್ತಿದ್ದಂತೆ, ಸ್ಪರ್ಶಿಸುತ್ತಿದ್ದಂತೆ ಮನಸ್ಸು ನೆಗೆಯಿತು ಇನ್ನೆಲ್ಲೋ.
ಇದುವರೆಗೆ AP malathi ಅವರ Thirugida chakra ಕಾದಂಬರಿಯ ಓದು ಸರಣಿ ಕಾರ್ಯಕ್ರಮ ಕೇಳಿದಿರಿ. ನಿರೂಪಿಸಿದವರು ಮಮತಾ ನವೀನ್ ಶೆಟ್ಟಿ.